ಗೋಲ್ಡ್ ಸ್ಮಗ್ಲಿಂಗ್ ಬೆನ್ನಲ್ಲೇ DRI ಮತ್ತೊಂದು ಭರ್ಜರಿ ಭೇಟಿಯಾಡಿದೆ. 38.4 ಕೋಟಿ ಮೌಲ್ಯದ 32 kg cocaine ಅನ್ನು ವಶಕ್ಕೆ ಪಡೆಯಲಾಗಿದೆ. ಕತಾರ್ನಿಂದ ಬೆಂಗಳೂರಿಗೆ ಬಂದಿದ್ದಂಥ ಜೆನಿಫರ್ ಬಳಿ ಈ ಕೊಕೈನ್ ಇತ್ತು ಎನ್ನುವಂಥದ್ದು ಗೊತ್ತಾಗಿದೆ. ಖಚಿತ ಮಾಹಿತಿಯೊಂದಿಗೆ ಪರಿಶೀಲನೆ ಮಾಡಿದಾಗ ಡ್ರಗ್ಸ್ ಇರೋದು ಪತ್ತೆಯಾಗಿದೆ. DRI ತಂಡದಿಂದ 38.4 ಕೋಟಿ ಮೌಲ್ಯದ ಡ್ರಗ್ಸ್ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಮಹಿಳೆಯನ್ನ ಬಂಧಿಸಿ ಕಸ್ಟಡಿಗೆ ಪಡೆದಿದ್ದಾರೆ DRI ತಂಡ. ಗಮನಿಸ್ತಾ ಹೋಗೋದಾದರೆ DRI ಅಧಿಕಾರಿಗಳ ಭರ್ಜರಿ ಭೇಟಿ ಇದು. 38.4 ಕೋಟಿ ಮೌಲ್ಯ, 3.2 kg cocaine ವಶಕ್ಕೆ ಪಡ್ಕೊಂಡಿರೋದು. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಈ ಪರಿಶೀಲನೆ ಆಗುವಂಥ ಸಂದರ್ಭದಲ್ಲಿ ಕೊಕೇನ್ ಇರುವಂಥದ್ದು ಗೊತ್ತಾಗಿದೆ. ಘನಾದಿಂದ ಜೆನ್ನಿಫರ್ ಎನ್ನುವಂಥ ಯುವತಿ ಬಂದಿದ್ರು. ಈಕೆಯ ಬಳಿ ಕೊಕೇನ್ ಇರೋದು ಗೊತ್ತಾಗಿದೆ. ಕತಾರ್ನಿಂದ ಈಕೆ ಬಂದಿರೋದು ಎನ್ನುವಂಥ ಮಾಹಿತಿ ಇದೆ. ಕತಾರ್ನಿಂದ ಬೆಂಗಳೂರಿಗೆ ಬಂದಿದ್ದಂಥ ಜೆನ್ನಿಫರ್ ಖಚಿತ ಮಾಹಿತಿಯೊಂದಿಗೆ ಪರಿಶೀಲನೆ ಮಾಡಿದಾಗ ಡ್ರಗ್ಸ್ ಇರೋದು ಪತ್ತೆಯಾಗಿದೆ. DRI ತಂಡದಿಂದ 38.4 ಕೋಟಿ ಮೌಲ್ಯದ ಡ್ರಗ್ಸ್ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಮಹಿಳೆಯನ್ನ ಬಂಧಿಸಿ DRI ಈಗ ಕಸ್ಟಡಿಗೆ ಪಡೆದುಕೊಂಡಿದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. 3.3 ಕೆಜಿಗಿಂತ ಅಧಿಕ, 3 ಕೆಜಿಗಿಂತ ಅಧಿಕ ಕೊಕೇನ್ ಇತ್ತು. ಇದರ ಬೆಲೆ 38 ಕೋಟಿಗೂ ಅಧಿಕ, ಬರೋಬ್ಬರಿ 38 ಕೋಟಿಗೂ ಅಧಿಕ. ಸದ್ಯ ಕಸ್ಟಮ್ಸ್ ಅಧಿಕಾರಿಗಳ ಬಲೆಗೆ ಈ ಮಹಿಳೆ ಬಿದ್ದಿದ್ದಾಳೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಘನಾದಿಂದ ಜೆನಿಫರ್ ಬಳಿ ಕೊಕೇನ್ ಪತ್ತೆಯಾಗಿದೆ. ಕತಾರ್ನಿಂದ ಈಕೆ ಬೆಂಗಳೂರಿಗೆ ಬಂದಿದ್ಲು ಎನ್ನುವಂಥದ್ದು ಗೊತ್ತಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.